ಆದರೆ ತಮ್ಮನಿಗೆ, ನಮ್ಮ ಕೃಷ್ಣನಿಗೆ ಅಣ್ಣನ ಮೇಲೆ ಬಹಳ ಪ್ರೇಮ, ಬಹಳ ಅಭಿಮಾನ ಇತ್ತು. ಬೃಂದಾವನದಲ್ಲಿ ಯಾರಾದರೂ ಇವನನ್ನು ಗೋಳು ಹೊಯ್ದುಕೊಂಡ್ರೆ ಇವನು ಹೇಳ್ತಾ ಇದ್ದಂತೆ, ನನ್ನ ಅಣ್ಣ ಯಾರು ಗೊತ್ತಾ, ನನ್ನ ಅಣ್ಣ ಯಾರು ಗೊತ್ತಾ ಅಂದರೆ ನನ್ನ ಅಣ್ಣ ಬಲರಾಮ, ಬಲಭದ್ರ, ಅತ್ಯಂತ ಬಲಿಷ್ಠ, ನಿಮ್ಮನ್ನು ಒಂದು ಕೈ ನೋಡ್ಕೊಳ್ತಾನೆ ಜೋಕಿ ಅಂತ ಹೇಳಲಿಕ್ಕೆ. ಶ್ರೀ ಕೃಷ್ಣನ ಜೊತೆ ಜೊತೆಯಲ್ಲಿಯೇ ಹುಟ್ಟಿದವನು ಉದ್ಧವ. ಉದ್ಧವ ಬೇರೆ ಯಾರೂ ಅಲ್ಲ, ವಸುದೇವನ ತಮ್ಮನ ಮಗ. ಉದ್ಧವ ನೋಡಲಿಕ್ಕೆ ಕೃಷ್ಣನ ಹಾಗೆಯೇ ಇದ್ದ. ನಾವು ಕೃಷ್ಣನನ್ನು ಪಡೆಯಬೇಕಾದ್ರೆ ಉದ್ಧವನಂತೆ ಆಗಬೇಕು. ನಾವೆಲ್ಲ ತೀರಿಕೊಳ್ಳುವಾಗ ಶ್ರೀ ಕೃಷ್ಣನ ಸ್ಮರಣೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇವೆ. ಆದರೆ ಯಾವ ಕೃಷ್ಣ ತಾನು ಪರಂಧಾಮಕ್ಕೆ ಹೋಗುವಾಗ ಉದ್ಧವನ ಹೆಸರನ್ನು ಹೇಳಿದ್ನೋ ಆ ಉದ್ಧವ ಮಹಾಭಾಗ್ಯಶಾಲಿ. ಉದ್ಧವ ಅಂತ ಹೇಳಿದ್ರೆ ಉನ್ನತವಾದದ್ದು, ಉನ್ನತವಾದದ್ದು. ಧವ ಅಂತ ಹೇಳಿದ್ರೆ ವರಿಸುವುದು, ಉನ್ನತವಾದುದನ್ನು ವರಿಸುವುದು, ಉನ್ನತವಾದುದನ್ನು ಹಿಡಿದುಕೊಂಡವನು, ಭಗವಂತನನ್ನೇ ಹಿಡಿದುಕೊಂಡವನು ಉದ್ಧವ.